ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Shivaleela. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿದೆ. ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ಕೆಲಸ ಜಾಸ್ತಿ ಇರೋದ್ರ ಇರೋ ಕಾರಣದಿಂದ ವರ್ಕ್ ಬ್ಯುಸಿಯಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಯಾವುದೇ ರೀತಿ ವಿಡಿಯೋಗಳನ್ನು ನಾನು ಮಾಡ್ಕೊಂಡಿಲ್ಲ. ಹಾಗಾಗಿ ಕೆಲವೊಂದು ವಿಡಿಯೋಗಳನ್ನು ಮಾಡ್ಕೊಂಡಿರೋ ಇರೋ ವಿಡಿಯೋಗಳನ್ನು ನಿಮಗೆ ನಿಮಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಸ್ಯಾರಿ ಕಂಪ್ಯೂಟ್ರ್ ವರ್ಕು ಮತ್ತು ಸ್ಯಾರಿ ಕುಚ್ಚು ಈ ಡಿಸೈನ್ಸ್ ಎಲ್ಲ ನಿಮಗೆ ತೋರ್ಸ್ ತೋರಿಸ್ತಾ ಹೋಗ್ತಾ ಹೋಗ್ತೀವಿ, ತೋರಿಸಿ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗ್ತೀನಿ. ಇದು ಇದು ಒಂದು ಬಂದಿಟ್ಟು ಬಂದುಬಿಟ್ಟು ಮೆಹಂದಿ ಗ್ರೀನ್ ಮತ್ತು ಪರ್ಪಲ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವರ್ಕ್ ಸಹ ತುಂಬ ಚೆನ್ನಾಗಿ ಡೆಲಿ ಎಲಿಗೆಂಟಾಗಿ ಬಂದಿದೆ ಕ್ಲಾತ್ ಮೇಲೆ. ವರ್ಕ್ ಸಹ ತುಂಬ ಇಷ್ಟ ಆಯಿತು ನನಗೂ ಸಹ. ಇದು ಸ್ಯಾರಿ ಕುಚ್ಚಾಗಿರುತ್ತೆ. ಇದೊಂದು ಸ್ಯಾರಿ, ಅದೊಂದು ಸ್ಯಾರಿ. ಅದು ಬ್ಲೌಸು ವರ್ಕು ನಾನು ಫುಲ್ ಡೀಟೇಲ್ಸಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ನಾನು ರೆಡಿ ರೆಡಿ ಆದಮೇಲೆ ನಾನು ಯಾವ ಯಾವ ಥರ ಬಂದಿದೆ ಅಂತಂದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಇದು ಒಂದು ಕಾಂಬಿನೇಷನ್ನು. ಇದು ಬಾಟಲ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ಅದು ಮೆಹಂದಿ ಗ್ರೀನ್ ಕಾಂಬಿನೇಷನ್ ಬರುತ್ತೆ. ಪರ್ಪಲ್, ಎರಡು ಪರ್ಪಲ್ಲೇ. ಅದು ಡಾರ್ಕ್ ಬರುತ್ತೆ, ಇದು ಸ್ವಲ್ಪ ಲೈಟ್ ಆಗಿದೆ. ಈ ಈ ತ ಈ ಬ್ಲೌಸ್ ಪ್ಲೇನ್ ಬಂದು ಬಂದಿದೆ. ಪ್ಲೇನ್ ಬ್ಲ ಬಂದಿರೋ ಬ್ಲೌಸ್ ಮೇಲೆ ಈ ಥರ ವರ್ಕು ತುಂಬ ನೀಟಾಗಿ ಕಾಣಿಸುತ್ತೆ. ಕಲರ್ ಸಹ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವರ್ಕ್ ಸಹ ನೀಟಾಗಿ ಬಂದಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಕಮೆಂಟ್ ಮಾಡೋದ್ರಿಂದ ನಮಗೂ ಒಂಥರ ಮೋಟಿವೇಶನ್ ಥರ ಇರುತ್ತೆ. ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಜನಗಳಿಗೆ ರೀಚ್ ಆಗೋ ಒಂದು ಅವಕಾಶ ಇರುತ್ತೆ ಸ್ನೇಹಿತರೆ, ಲೈಕ್ ಮಾಡೋದ್ರಿಂದ. ಇದು ಇದು ಒಂದು ಸ್ಯಾರಿ ಸ್ನೇಹಿತರೆ, ಆಗಲೇ ತೋರಿಸಿರೋ ಸೀರೆ ಇದು. ಇದು ಡಾರ್ಕ್ ಪರ್ಪಲ್ ಇರುತ್ತೆ, mehndi green combination, silver mix ಇರುತ್ತೆ ಇದರಲ್ಲಿ. ಈ ಥರ ಬಂದಿದೆ ಬ್ಲೌಸ್ ಸಹ. ಇನ್ನು ಮುಂದೆ ವಿಡಿಯೋ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಒಬ್ಬಳೇ ಆಗಿರೋದ್ರಿಂದ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ವರ್ಕ್ ಅಲ್ಲಿ ವರ್ಕು ಟೆನ್ಷನ್ನು, ಮನೇಲಿ ವರ್ಕ್ ಟೆನ್ಷನ್ ಇರೋ ಕಾರಣದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಇನ್ನು ಮುಂದೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಅದೇ ಥರ ಹೇಳ್ತೀನಿ. ಬಟ್ ಏನಾಗುತ್ತೆ ಗೊತ್ತಾ, ಕೆಲಸ ವರ್ಕ್ ಟೆನ್ಷನಲ್ಲಿ ಯಾವುದು ಮಾಡೋಕ್ಕೆ ಆಗಲ್ಲ. ಡಿಸೈನ್ಸ್ ಎಲ್ಲ ಯಾವ ಥರ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದು ಮರಿಬೇಡ್ರಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರ.